Good morning. Thank you for having come for this uh, occasion. We are proud to host the prestigious South Asian Regional Conference of Dermatology, which is also called S A R C D twenty twenty-five. Um, for uh, further information, I'll hand you over to Professor Ramesh Bhat.
So good morning, ನಮಸ್ಕಾರ ಎಲ್ರಿಗೂ ಸಹ. ಸೊ ನಾವು ನಮ್ಮ ಒಂದು ಈ ಕಾನ್ಫರೆನ್ಸ್ನ ಚೇರ್ಮನ್ ಆಗಿರ್ತಕ್ಕಂಥ ಪ್ರೊಫೆಸರ್ ಗಣೇಶ್ ಪೈ ಮತ್ತು ಸೆಕ್ರೆಟರಿ ಡಾಕ್ಟರ್ ಜ್ಯೋತಿ, ಉಪ ಚೇರ್ಮನ್ ಆಗಿರತಕ್ಕಂತಹ ಡಾಕ್ಟರ್ ಸುಕುಮಾರ್ ಮತ್ತು ವೈಜ್ಞಾನಿಕ ವಿಭಾಗದ ಚೇರ್ಮನ್ ಆಗಿರತಕ್ಕಂಥ ಡಾಕ್ಟರ್ ಜೆಸಿಂತಾ ಮತ್ತು ಕೋಶಾಧಿಕಾರಿಯಾದ ಡಾಕ್ಟರ್ ರೋಷಲ್ ನಾವಿಲ್ಲಿದ್ದೇವೆ. ಸೊ ಇದನ್ನು ನಾವು ಈ ದಕ್ಷಿಣ ಕನ್ನಡದ ಚರ್ಮ ತಜ್ಞರ ಒಂದು ಒಕ್ಕೂಟದ ಮೂಲಕವಾಗಿ ನಾವು ಮೇ ಎರಡರಿಂದ ನಾಲ್ಕರವರೆಗೆ ಈ ಸರ್ಸಾಡ್ ಟ್ವೆಂಟಿ ಟ್ವೆಂಟಿ ಫೈವ್ ಅಂತೇಳಿ South Asian Regional Conference of ಡರ್ಮಟಾಲಜಿಯನ್ನು T M A Pai convention ಸೆಂಟರಲ್ಲಿ ಮಾಡ್ತಾ ಇದ್ದೇವೆ. ನಮ್ಮ ಅಸೆಂಬ್ಲಿಯ ಸ್ಪೀಕರ್ ಆಗಿರತಕ್ಕಂತಹ ಶ್ರೀ UT KADAR ಅವರು ಈ ಇದನ್ನು ಉದ್ಘಾಟಿಸಲಿಕ್ಕಿದ್ದಾರೆ. ಮತ್ತು ರಾಜೀವ್ ಶರ್ಮಾ ಅವರು ನಮ್ಮ ಚರ್ಮ ತಜ್ಞ ಸಂಘ, ಭಾರತೀಯ ಚರ್ಮ ತಜ್ಞ ಸಂಘದ ರಾಷ್ಟ್ರೀಯ ಅಧ್ಯಕ್ಷರಾಗಿರತಕ್ಕಂಥ DR.RAJEEV SHARMA ಅವರು ಅತಿಥಿಯಾಗಿರ್ತಾರೆ. ಅದರ ಜೊತೆಗೆ ಚರ್ಮ ತಜ್ಞರ ಸಂಘದ ಕಾರ್ಯದರ್ಶಿಯಾದ ಹೈದರಾಬಾದ್ನ dr bhumesh kumar ಮತ್ತು ಡಾಕ್ಟರ್ ಕ್ಲೇರ್ ಫುಲ್ಲರ್ ಅಂಥೇಳಿ ಇಂಟರ್ನ್ಯಾಷನಲ್ ಫೌಂಡೇಶನ್ ಫಾರ್ ಡರ್ಮೆಟಾಲಜಿ ಅಂಥೇಳಿ ಲಂಡನ್ನಿಂದ ಬರ್ತಾ ಇದ್ದಾರೆ. ಹಸನ್ ಗಲ್ದಾರಿ ಅಂಥೇಳಿ ಅವರು ಈ ಏಷ್ಯಾ ಸೊಸೈಟಿ ಆಫ್ ಡರ್ಮಟಾಲಜಿ ಅಂದರೆ ಏಷ್ಯಾ ವಿಭಾಗದ ಚರ್ಮ ತಜ್ಞರ ಸಂಘದ ಅಧ್ಯಕ್ಷರಾಗಿದ್ದಾರೆ. ಅವರು ದುಬಾಯ್ ಅವರು. ಸೊ ಅವರೆಲ್ಲ ಬರ್ತಾ ಇದ್ದಾರೆ. ಇದನ್ನು ಇದರ ಸಮಾರಂಭದ ಅಧ್ಯಕ್ಷತೆಯನ್ನು ಈ ಸರಾಡ್ ಅಂಥೇಳಿ ಉಂಟು, ಅದರದ್ದು ಅಧ್ಯಕ್ಷರಾಗಿರತಕ್ಕಂತಹ dr janaka akarawita ಅಂತೇಳಿ ಅವರು ಕೊಲಂಬೋದಿಂದ ಬರ್ತಾ ಇದ್ದಾರೆ. ಮತ್ತು ಕಾರ್ಯದರ್ಶಿಯಾಗಿರತಕ್ಕಂಥ ಡಾಕ್ಟರ್ ಇಂದಿರಾ ಕಹಾವಿತಾ ಅವರು ಸಹ ಈ ಒಂದು ಸಮ್ಮೇಳನಕ್ಕೆ ಬರ್ತಾ ಇದ್ದಾರೆ. ಸೊ ಈ ಸಂದರ್ಭದಲ್ಲಿ ಸುಮಾರು ಒಂದರಿಂದ ಒಂದು ಸಾವಿರದ ಇನ್ನೂರರಷ್ಟು ಚರ್ಮ ತಜ್ಞ ತಜ್ಞರು ಭಾರತ ಮತ್ತು ಇತರ ಸುತ್ತಮುತ್ತಲಿನ ದೇಶದಿಂದ ಬರ್ತಾ ಇದ್ದಾರೆ. ನೇಪಾಲ್, ಭೂತಾನ್ ಮತ್ತು ಶ್ರೀಲಂಕಾ, ಇಂಡೋನೇಷ್ಯಾ, ಆಮೇಲೆ ಗಲ್ಫ್ ದೇಶಗಳಿಂದ ಈ ಒಂದು ಸಮ್ಮೇಳನಕ್ಕೆ ಬರ್ತಾ ಇದ್ದಾರೆ. ಸುಮಾರು ಆರುನೂರರಷ್ಟು ವೈಜ್ಞಾನಿಕ ಪ್ರಬಂಧಗಳನ್ನು ಸಹ ಈ ವಿದ್ಯಾರ್ಥಿಗಳು ಈ ಚರ್ಮ ವಿಭಾಗದಲ್ಲಿ ಸ್ನಾತಕೋತ್ತರ ಅಭ್ಯಾಸ ಮಾಡ ಮಾಡತಕ್ಕಂತಹ ವಿದ್ಯಾರ್ಥಿಗಳು ಇದರಲ್ಲಿ ಮತ್ತು ಅದರ ಇದು ಈ ವೈಜ್ಞಾನಿಕ ಪ್ರಬಂಧಗಳನ್ನು ಮಂಡಿಸಲಿದ್ದಾರೆ. ಅದೇ ರೀತಿಯಾಗಿ ರಸಪ್ರಶ್ನೆಗಳು ಸಹ ಇವೆ. ಮತ್ತು ವಿವಿಧ ಬಗೆಯ ಈ ಚರ್ಮ ರೋಗಗಳ ಬಗ್ಗೆ ಮತ್ತು ಸೌಂದರ್ಯವರ್ಧಕ ಚಿಕಿತ್ಸೆಗಳ ಬಗ್ಗೆ, ಆಮೇಲೆ ಈ ನಮ್ಮ ಈ ಭಾಗದಲ್ಲಿ ಕ ಸಾಧಾರಣವಾಗಿ ಕಂಡುಬರತಕ್ಕಂತಹ ವಿಶೇಷ ರೋಗಗಳೇನಿವೆ ಇದರ ಬಗ್ಗೆ ಸಂಪೂರ್ಣವಾದ ಒಂದು ಸಮಾವೇಶ ಇದರಲ್ಲಿ ಇರ್ತದೆ. ಸೊ ಸುಮಾರು ಆರುನೂರು ಪೇಪರ್ಗಳು ನಾನು ಈಗಲೇ ಹೇಳಿರುವಂತೆ ಇದು ಇದರಿಂದಾಗಿ ನಮ್ಮ ದಕ್ಷಿಣ ಕನ್ನಡಕ್ಕೆ ಮತ್ತು ಇಲ್ಲಿಯ ಸುತ್ತಮುತ್ತಲಿನ ಪ್ರವಾಸೋದ್ಯಮಕ್ಕೆ ಸಹ ಸ್ವಲ್ಪ ಸಹಕಾರ ಆಗ್ತದೆ ಅಂತೇಳಿ ನಾವು ಭಾವಿಸ್ತೇವೆ. ಸೊ ಇದಕ್ಕೆ ಉತ್ತಮ ರೀತಿಯ ಪ್ರಚಾರ ನೀವೆಲ್ಲರೂ ಕೊಡಬೇಕು ಅಂತೇಳಿ ನಾವು ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ.
Over three days ಅಂತ ಹೇಳಿ.
ಇದು ಮೇ ಎರಡು, ಮೂರು ಮತ್ತು ನಾಲ್ಕು ಮೂರು ದಿವಸ ಇರ್ತದೆ.
ಪ್ರೆಸ್ ಕಾನ್ಫರೆನ್ಸಲ್ಲಿ ಇದ್ದೇನೆ ಕಿಶೋರ್, I am press conference.
So we have our thirteenth South Asian Regional Conference of Dermatology here in Mangalore at T M A Pai International Convention Center.
ಏನು ಬೇಕಿತ್ತು ಯಾರಿಗೆ?
It is organized by local Dermatology Association in association with our national body.
ಆಯಿತು, ಬನ್ನಿ ಬನ್ನಿ, ಫೋರ್ ಬನ್ನಿ ಬನ್ನಿ. I am in in front of a mic, I am speaking to the press club of conference. ಬನ್ನಿ, ಫೋರ್ ತರ್ಟಿ ಬನ್ನಿ.
It is called as Indian Association of Dermatologists, Venereologists, Leprologists, which has got eighteen thousand members.
Thank you.
We are the second biggest uh, dermatology association in the world after uh, U S A. Then uh, our assembly speaker, uh, Shri U T Kader, is going to inaugurate this event, and uh, our national president, Doctor Rajeev Sharma from Aligarh, so he will be our uh, chief guest. And uh, Doctor Bhumesh Kumar Katakam, who is the honorary secretary of National Association, uh, he will be one of the guests of honors. And we also have the presence of International Foundation for Dermatology chairperson, uh, Doctor Claire Lucinda Fuller from, uh, in fact, just morning she arrived, she is uh, from London. And Hassan Galadari, who is uh, from uh, Dubai, he is the president of Asian Society of Dermatology. He will be attending this, and uh, they are all uh, giving uh, guest lectures during this uh, occasion. And we have nearly hundred and eighty speakers. Along with that, there will be six hundred scientific papers that will be presented by residents and young dermatologists. And there will be quiz session for, uh, uh, young dermatologists as well as for, uh, postgraduates. The event is presided by the president. Uh, the current president is, uh, Doctor Janaka Akarawita from Colombo. The next president will be from, uh, Karnataka, that is Doctor Jayadev from Mysore. And, uh, there will be scientific exchanges, guest lectures, and, uh, there will be some, uh, video demonstrations of the procedures related to dermatology, then, uh, venereology, that is sexually transmitted infections, leprosy, and also cosmetology and aesthetic dermatology and dermatosurgery. So these are the areas that will be covered extensively during this event. In fact, we have deliberations which are going on in five halls in first two days and four halls in the next day. So we have, uh, Professor Ganesh Pai, he is the chairman of our this, uh, Confer- uh, for the organizing committee. Doctor Sukumar, he, Professor Sukumar, he is the uh, vice chairman, and uh, uh, Doctor Uh, Jyoti Jayaraman, she is the organizing secretary, and Professor Jacinta Martis, who is the scientific committee chairman, and uh, Doctor Rochelle, she is the treasurer for this event. And we have two youngsters, so they are also helping us in uh, organizing this event. So it is basically the event organized by dermatologists of Mangalore, uh, with the involvement of all the medical colleges. So we most of the medical colleges have got good number of postgraduates also. So it is together uh, it is being done, and uh, Karnataka Medical Council has given an accreditation of six uh, C M E points for this event. And there will be special focus on uh, tropical diseases like uh, tuberculosis, leprosy, then deep fungal infections, uh, filariasis.
Filariasis,
So all these uh, uh, diseases will give an importance. Uh, in fact, uh, uh, Doctor Claire Lucinda Fuller is, um, uh, is an expert in this uh, neglected tropical diseases. She has worked in areas like Africa and then uh, um, uh, South America, all these areas she has worked. So I uh, request you to give go- good publicity, and we hope that uh, this event will help uh, uh, the uh, tourism as well as uh, uh, there will be uh, it will boost business also in this area. In fact, uh, uh, most of the flights are full on all these days, and uh, the rates are also quite high, and uh, even the hotel accommodation will be good because we have got a good number of uh, uh, delegates who are coming from other parts of India and uh, a few from other parts of the world also. Thank you.
ಈ ಮುಖದಲ್ಲೆಲ್ಲ ಬಿಳಿ ಚರ್ಮ ಬಿಳಿ ಎಲ್ಲ ಆಗ್ತದಲ್ಲ, ಅದಕ್ಕೆ
vitiligo.
ಏನು?
ಅದ ಅದರ ಬಗ್ಗೆ ಎಲ್ಲ ಡಿಸ್ಕಷನ್ ಆಗ್ತದೆ. ಸೊ ಅದು ಚರ್ಮದ ಬಿಳಿ ಕಲೆ ಬಿಳಿ ಕಲೆ ಅಂತ ಹೇಳಿದ್ರೆ ತುಂಬ ಕಾರಣಗಳಿಂದ ಆಗ್ಬೋದು.
ಅಲ್ಲ, ನನ್ನ ಬ್ರದರ್ಗಿದೆ, ನನ್ನ ಬ್ರದರ್ಗಿದೆ.
ಅದರಲ್ಲಿ ಒಂದು ತೊನ್ನು ರೋಗ, ನೀವು ಬಹುಶಃ ಅದರ ವಿಷಯ ಕೇಳ್ತಾ ಇರ್ಬೋದು. ಸೊ ಆರಂಭಿಕ ಹಂತದಲ್ಲಿ ತೊನ್ನು ರೋಗವನ್ನು ಸಂಪೂರ್ಣ ಗುಣಮುಖ ಮಾಡಲಿಕ್ಕೆ ಸಾಧ್ಯ ಉಂಟು. ಆದರೆ ಕೆಲವೊಮ್ಮೆ ಕೆಲವರಲ್ಲಿ ಅದು ಪ್ರೋಗ್ರೆಸ್ ಆಗ್ತಾ ಹೋಗುವ ಸಾಧ್ಯತೆಗಳು ಸಹ ಇದೆ. ಏಕೆಂತ ಹೇಳಿದ್ರೆ ಇದು ಯಾವುದೇ ಒಂದು ಕ್ರಿಮಿಯಿಂದ ಎಲ್ಲ ಬರುವುದಲ್ಲ. ಸೊ ಬಿಳಿ ಕಲೆ ಸುಮಾರು ಕಾರಣದಿಂದ ಬರ್ತದೆ. ಉದಾಹರಣೆಗೆ ಮಕ್ಕಳಲ್ಲಿ ಎಲ್ಲ ಕೆಲವು ಈ ಸಣ್ಣ ಮಚ್ಚೆ ಹಾಗೆ ಬರ್ತದೆ, ತುಂಬ ಈ ಒಂದು ರೀತಿಯ ನ್ಯೂಟ್ರಿಷನಲ್ ಡಿಫಿಷಿಯನ್ಸಿ ಇದ್ದರೆ, ತುಂಬ ಬಿಸಿಲಲ್ಲಿ ಹೋದರೆ ಹೀಗೂ ಎಲ್ಲ ಬರ್ತದೆ. ತುಂಬ ಕಾರಣಗಳಿವೆ.
ಹೌದು, every white patch is not vitiligo. That is what is saying.
ಹೌದು,
Sir, Professor Ganesh Bhat.
ಇಲ್ಲ, ನಾನು ಗಣೇಶ್.
ಇವರು ಪ್ರೊಫೆಸರ್ ಗಣೇಶ್ ಭಟ್, ನಾನು ಡಾಕ್ಟರ್ ರಮೇಶ್ ಭಟ್ ಹೇಳಿ. ಯಾ.
Doctor Jacinta Martis, scientific chairman.
Organizing Secretary Doctor Jyoti Jairam.
Doctor Sukumar D, co chairman conference.
Doctor Rochelle Monteiro, Treasurer.
ನಿಮ್ಮ ಈ ಕೋಸ್ಟಲ್ ಯೂನಿಟ್ ಅಲ್ಲಿ ಎಷ್ಟು ಡಾಕ್ಟರ್ಸ್ ಇದ್ದಾರೆ ಸರ್? ಎಷ್ಟು ಮೆಂಬರ್ ಇದ್ದಾರೆ?
ಕೋಸ್ಟಲಲ್ಲಿ ಕನ್ಸಲ್ಟೆಂಟ್ಸು ಸುಮಾರು ಎಪ್ಪತ್ತು ಜನ ಇದ್ದಾರೆ ಮತ್ತು ಸುಮಾರು ಎಂಬತ್ತರಷ್ಟು ಸ್ನಾತಕೋತ್ತರ.
ಇನ್ಕ್ಲೂಡಿಂಗ್ ಉಡುಪಿ ಕರ ಸೇರಿ.
ಯಾವುದು ಉಡುಪಿ, ಶಿರೂರಿನಿಂದ ಹಿಡಿದು ತಲಪಾಡಿವರೆಗೆ, ಈಚೆ ಸಂಪಾಜೆವರೆಗೆ. ಸೊ ಸುಮಾರು ಎಪ್ಪತ್ತು ಜನ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ.
ಮತ್ತು one event which is not mentioned here, which will there will be release of my book. I have written a book, hundred thousand hours on the hamster wheel of practice ಅಂತ. ನಾವು ದಿವಸಕ್ಕೆ ಎಂಟು ಗಂಟೆ ಪ್ರಾಕ್ಟೀಸ್ ಮಾಡಿದರೆ ವರ್ಷಕ್ಕೆ ಎರಡೂವರೆ ಸಾವಿರ ಗಂಟೆ ಇರ್ತದೆ ಪ್ರಾಕ್ಟೀಸ್. ಫಾರ್ಟಿ ಇಯರ್ಸ್ ಪ್ರಾಕ್ಟೀಸಲ್ಲಿ ಒಂದು ಲಕ್ಷ ಗಂಟೆ ನಮ್ಮ ಪ್ರಾಕ್ಟೀಸ್ ಇರ್ತದೆ. ಆ ಹಂಡ್ರೆಡ್ ತೌಸಂಡ್ ಅವರ್ಸಲ್ಲಿ ಯಾವ ಟೈಪ್ ಪೇಷಂಟ್ಸ್ ಬರ್ತಾರೆ, ಯಾವ ಟೈಪ್ ಡಿಸೀಸಸ್ ನಾವು ನೋಡ್ತೇವೆ, what patients think of us, what we think of patients, all that will be that that book will be released on the second at seven thirty P M. We have called them for that also.
Yes sir.
Yes. So please be there for that.
So it will be in the same immediately after the inauguration.
Same, same.
Sir is a very good writer and an orator. ಅವರ ಕೆ ಸುಮ ಇದು ಮೂರನೇ ಪುಸ್ತಕ ಅವರು ಬಿಡುಗಡೆ ಮಾಡತಕ್ಕಂತಹದ್ದು. ಈಗಾಗಲೇ ಹೇಳಿರುವಂತೆ ಸುಮಾರು ನಾಲ್ಕು ಡಿಕೇಡ್ಸ್, ಅಂದರೆ ಸುಮಾರು ನಲವತ್ತು ವರ್ಷದಿಂದ ಅವರು ಮಂಗಳೂರಿನಲ್ಲಿ ಹಿರಿಯ ಚರ್ಮ ನಲವತ್ತು ಚರ್ಮರೋಗ ತಜ್ಞರಾಗಿ
ನಲ್ವತ್ತು ನಲ್ವತ್ತೇಳು ಇದು.
Touching fifty years.
ಸೇವೆ ಸಲ್ಲಿಸ್ತಾ ಇದ್ದಾರೆ. ಸೊ ಅವರ ಒಂದು ವೈಯಕ್ತಿಕ ಅನುಭವಗಳು, ಅವರ ಇಂಗ್ಲೀಷ್ ಒಂದು ರೀತಿ ಇಂಗ್ಲೀಷರ ಇಂಗ್ಲೀಷ್ಗಿಂತಲೂ ಒಳ್ಳೆ ರೀತಿಯಲ್ಲಿ ಇರುತ್ತೆ ಅವರು ಬರೆಯುವಾಗ. ಸೊ ಆ ಪುಸ್ತಕವನ್ನು, ಅದು ವೆರಿ ಪಾಪ್ಯುಲರ್ ಬುಕ್ಸ್. ಆಮೇಲೆ ಮತ್ತೊಂದು ಎಂತ ಅಂತ ಹೇಳಿದರೆ, ಇದರಲ್ಲಿ ಬಂದ ಯಾವುದೇ, ಈಗ ಉದಾಹರಣೆಗೆ ಯಾರಾದರೂ ಪರ್ಚೇಸ್ ಮಾಡಿದರೆ ಅದರಲ್ಲಿ ಬರತಕ್ಕಂಥ ರಾಯಲ್ಟಿ ಏನಿದೆ ಅದು animal care ಟ್ರಸ್ಟಿಗೆ ಕೊಡ್ತಾರೆ.
ಹೌದು, will go to the Animal Care Trust Mangalore. ಶಕ್ತಿನಗರಲ್ಲಿ animal care trust ಉಂಟಲ್ಲ, all the profits of that sales will go for Animal Care Trust welfare. Zero profit. It is all for ಇದು gifting to the animal hospital, because ಅವ್ರದ್ದು ನೀಡ್ಸ್ ತುಂಬ ಇದೆ. Vehicles, vaccines, antibiotics, surgical equipment, operation theatre. So it will go to enhance. Last time I launched a book, Accidental Dermatologist. We saved six lakhs for them and we bought an ambulance.
ಇದು ಫ್ರೈಡೇ ಈವ್ನಿಂಗ್ ಸಿಕ್ಸ್ ತರ್ಟಿಗೆ ಬುಕ್ ರಿಲೀಸ್ ಆಗ್ತದೆ. ಸೆಕೆಂಡ್ ಸೆಕೆಂಡ್
ಬನ್ನಿ ಅದು.
ಸಿಕ್ಸ್ ತರ್ಟಿ ಇನಾಗ್ರೇಷನ್ ಉಂಟು. ಅದರ ಅದರ ಕಾರ್ಯಕ್ರಮದಲ್ಲಿ ಇದು ಸಹ ಒಂದು ಭಾಗವಾಗಿರ್ತದೆ.
ಅದ
ನಾವು ಅದು ಸ್ಟಾಪ್ ಮಾಡಲಿಕ್ಕೆ ಇಲ್ಲ. Continues to run, continues to run, there is no stoppage. So the hamster wheel, ನಾವು ಅದರಲ್ಲಿ ಒಳಗೆ ಹೋದರೆ ಅದು ಸ್ಟಾಪೇ ಆಗೋದಿಲ್ಲ. It is a non stop running. It they put rats in that. ರ್ಯಾಟಿಗೆ hockey hamster wheel stopping ಇಲ್ಲ ಅದಕ್ಕೆ. ಸೊ ನಮ್ಮ ಪ್ರಾಕ್ಟೀಸ್ ಹಾಗೇ ಆಗಿದೆ ಜೀವನದಲ್ಲಿ. ಡಾಕ್ಟರ್ಸ್ ರೆಸ್ಟೇ ಮಾಡೋದಿಲ್ಲ. ಸೇವೆ ಮಾಡಿ ಮಾಡಿ ಫಾರ್ಟಿ ಫಾರ್ಟಿ ಫೈವ್ ಇಯರ್ಸ್ ಸೇವೆ ಮಾಡಿ until they are tired and exhausted, then they are replaced by younger doctors. But public doesn't see this. Public only sees a successful doctor. Public doesn't see the hard work, the sacrifice, the charity, nothing. You see now on the newspapers that often do- doctors are the targets of, uh, of uh, hostile public, a small section. And uh, nobody sees all the good work which is done by doctors. This book will showcase that also.
ಎಷ್ಟು page?
two hundred and ten.
You've given it in numbers, sir? One lakh.
There are almost
No, no, the title.
hundred thousand hours mele on the hamster wheel of practice, H A M S T E R, on the hamster wheel of practice.
Okay.
Please come and celebrate the release of this book.
ಅದು ಎರಡನೇ ತಾರೀಕು ಎಷ್ಟು ಗಂಟೆಗೆ?
Same time.
Same inauguration ಒಟ್ಟಿಗೆ.
Same time, six thirty to seven thirty inauguration. ಅದು ಆದಮೇಲೆ we will be having classical dance program followed by dinner. Please come and join us. And may I add that the, the big engine behind this whole big program is none other than Professor Ramesh Bhat.
It is all uh, team work what we do with the help of everybody.
It is, but he, he, he is the engine. Everybody else is their wheel, uh, cabin, ಎಲ್ಲ ಇದೆ.
We others are like petrol, that is more important.
He, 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 he is, he is very experienced in conducting very large, uh, conferences, and he is internationally and nationally acclaimed for that. So we have to give him a big hand, and, uh, and his humility makes him it difficult for him to accept it, but it's a fact.
ಎಲ್ರಿಗೂ thank you,
<laughs> Right. I think they finished, I think. Hello.
ಧನ್ಯವಾದಗಳು.
Thank you.
Thank you.
Thank you.
Thank you.